ಮಹಾತ್ಮ ಗಾಂಧೀಜಿಯವರು ಆಫ್ರಿಕಾದಲ್ಲಿ ವಕೀಲರಾಗಿ ಕೆಲಸ ಮಾಡ್ತಾ ಇದ್ರು. ಅವರ ಜೊತೆಯಲ್ಲಿ ಕಸ್ತೂರ್ಬಾ ಸಹ ಇದ್ರು. ಗಾಂಧೀಜಿಯವರ ಜೊತೆ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಅನೇಕ ಕಾರಕೂನರು ಗಾಂಧೀಜಿಯವರ ಮನೆಯಲ್ಲೇ ವಾಸ ಮಾಡ್ತಾ ಇದ್ರು. ಅವರೆಲ್ಲರಿಗೂ ತಂಗೋದಕ್ಕೆ ಒಂದು ಪ್ರತ್ಯೇಕವಾದ ಕೋಣೆಗಳನ್ನು ಏರ್ಪಾಡು ಮಾಡಿದ್ರು. ಈ ಕೋಣೆಗಳನ್ನು ತೊಳೆದು ಸ್ವಚ್ಛಗೊಳಿಸುವ ಕೆಲಸವನ್ನ ಕಸ್ತೂರ್ಬಾ ಅವರು ಮನೇಲಿ ಇರ್ತಿದ್ರಲ್ಲ, ಹಾಗಾಗಿ ಇಡೀ ಮನೆಯ ಒಂದು ಸ್ವಚ್ಛತೆಯ ಜವಾಬ್ದಾರಿಯನ್ನ ಅವರು ಹೊತ್ತಿದ್ರು. ಅಲ್ಲಿ ಒಂದು ವಿಚಿತ್ರವಾದ ಪದ್ಧತಿ ಇತ್ತು. ಪ್ರತಿಯೊಬ್ಬರೂ ಮೂತ್ರವನ್ನ ವಿಸರ್ಜಿಸೋದಕ್ಕೆ ಒಂದು ಪ್ರತ್ಯೇಕವಾದ ಡಬ್ಬಿಗಳನ್ನ ಇಟ್ಕೊಂಡಿರ್ತಿದ್ರು. ಪ್ರತ್ಯೇಕವಾದ ಮೂತ್ರಾಲಯ ಅನ್ನೋದು ಅಲ್ಲಿ ಬಹುಶಃ ಇದ್ದಿರ್ಲಿಕ್ಕಿಲ್ಲ. ಹಾಗಾಗಿ ಒಂದು ಡಬ್ಬಿಯನ್ನ ಇಟ್ಕೊಂಡು ಅದರಲ್ಲಿ ಮೂತ್ರ ವಿಸರ್ಜನೆ ಮಾಡಿ ಅದನ್ನ ಸ್ವಚ್ಛಗೊಳಿಸಿ ಇಡಬೇಕಾಗಿತ್ತು. ಹೀಗೆ ಪ್ರತಿಯೊಬ್ಬರ ಕೋಣೆಯಲ್ಲೂ ಒಂದೊಂದು ಮೂತ್ರದ ಡಬ್ಬಿ. ಹೀಗೆ ಇರಬೇಕಾದ್ರೆ ಗಾಂಧೀಜಿ ನೇಮಿಸಿಕೊಂಡ ಒಬ್ಬ ಕಾರಕೂನ ದಲಿತ ವರ್ಗದವನಾಗಿದ್ನಂತೆ ಅವನು. ನಮ್ಮ ಕಸ್ತೂರ್ಬಾ ಅವರು ಎಲ್ಲರ ಮೂತ್ರದ ಡಬ್ಬಿಗಳನ್ನ ತೊಳೀತಾ ಇದ್ರು. ಆದರೆ ಈ ದಲಿತ ಕಾರಕೂನ ಯಾರಿದ್ದ ಆತನ ಮೂತ್ರದ ಡಬ್ಬಿಯನ್ನ ತೊಳಿಬೇಕಾದ್ರೆ ಅವರಿಗೇನೋ ಕಸಿವಿಸಿ. ಹಾಗಾಗಿ ಅವರು ಹೇಳ್ತಾರೆ, ನಾನು ಈ ಡಬ್ಬಿಯನ್ನ ತೊಳೆಯೋದಿಲ್ಲ. ಗಾಂಧೀಜಿಗೆ ಸಾಮಾನ್ಯವಾಗಿ ಸಿಟ್ಟು ಬರಲ್ಲ, ಸಿಟ್ಟು ಬಂದ್ರೆ ಮುಗೀತು. ಎಷ್ಟು ಕೋಪ ಬಂದ್ಬಿಡುತ್ತೆ ಗಾಂಧೀಜಿಗೆ ಅಂತ ಹೇಳ್ತಂದ್ರೆ, ಅದು ಹೇಗೆ ನೀನು ತೊಳೆಯಲ್ಲ ಅಂತ ಹೇಳ್ತಿ, ಯಾಕೆ ಈ ಭೇದ ಭಾವ ಮಾಡ್ತಿ, ನನ್ನ ಮನೆಯಲ್ಲೇ ಇದ್ದುಕೊಂಡು ಹೀಗೆ ಭೇದ ಭಾವ ಮಾಡ್ತೀಯಲ್ಲ, ಇದು ಸರಿಯಲ್ಲ, ನಿನ್ನ ಅವಿವೇಕವನ್ನ ನಾನು ಕ್ಷಮಿಸೋಲ್ಲ, ಈಗಲೇ ನಿನ್ನನ್ನ ಮನೆಯಿಂದ ನಾನು ಆಚೆಗೆ ಹಾಕ್ತೇನೆ. ಮಾತಿಗೆ ಮಾತು ಬೆಳೆಯುತ್ತೆ. ಬೆಳೆದಾಗ ಗಾಂಧೀಜಿ ಏನ್ ಮಾಡ್ತಾರೆ, ನೇರವಾಗಿ ಕಸ್ತೂರ್ಬಾ ಅವರನ್ನ ಹಿಡ್ಕೊಂಡು ಮನೆಯಿಂದ ಇನ್ನೇನು ಆಚೆಗೆ ತಳ್ಳಬೇಕು ಎನ್ನುವ ಕ್ಷಣ ಆಗ ಹೇಳ್ತಾರೆ ಕಸ್ತೂರ್ಬಾ ಅವರು, ನಿಮಗೆ ನಾಚಿಕೆ ಅನ್ನೋದು ಆಗೋದಿಲ್ವಾ? ಮೈ ಮೇಲೆ ಎಚ್ಚರವೇ ಇಲ್ಲದೆ ನೀವು ವರ್ತಿಸ್ತಾ ಇದ್ದೀರಲ್ಲ, ನೀವು ನನ್ನ ಮನೆಯಿಂದ ಆಚೆಗೆ ತಳ್ಳಿದ್ರೆ ಈ ವಿದೇಶದಲ್ಲಿ ಪರದೇಶದಲ್ಲಿ ನಾನು ಎಲ್ಲಿಗೆ ಹೋಗಲಿ? ನನಗೆ ಯಾರಿದ್ದಾರೆ? ಬಂಧುಗಳಿದ್ದಾರಾ? ಬಾಂಧವರಿದ್ದಾರಾ? ಯಾರಿದ್ದಾರೆ? ಯಾರೂ ಇಲ್ಲ. ಇಂತಹ ಈ ಒಂದು ಸಂದರ್ಭದಲ್ಲಿ ನನ್ನನ್ನು ರಕ್ಷಿಸಬೇಕಾದಂಥ ನೀವೇ ಇವತ್ತು ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ರೆ ನಿಮ್ಮ ನ್ಯಾಯ, ನೀತಿ, ಧರ್ಮ, ಶಾಂತಿ, ಸತ್ಯಾಗ್ರಹ ಇವೆಲ್ಲ ಇದೆಯಲ್ಲ, ಅದಕ್ಕೇನಾದರೂ ಅರ್ಥ ಉಂಟಾ? ಹೀಗೆ ಮಾತಾಡ್ತಾರೆ. ಮಾತಾಡಿದಾಗ ಆ ಕ್ಷಣದಲ್ಲಿ ಗಾಂಧೀಜಿಯವರಿಗೆ ತುಂಬ ನಾಚಿಕೆ ಆಗೋಗ್ಬಿಡುತ್ತೆ. ಅರೆ ಹೌದಲ್ವಾ, ಕಸ್ತೂರ್ಬಾ ನಿಲುವು ಆಕೆಯ ಸ್ವಂತ ನಿಲುವು, ಅದು ಸರಿಯೋ ತಪ್ಪೋ ಅದನ್ನ ವಿವೇಚಿಸಿ ಆಕೆಗೆ ಮನವರಿಕೆ ಮಾಡಿಸ್ಬೇಕಾಗಿದ್ದು ನನ್ನ ಕೆಲಸ ಆಗಿತ್ತು. ಅದನ್ನ ಮನವರಿಕೆ ಮಾಡಿಸದೆ ಆಕೆ ಮೇಲೆ ಕೋಪ ಮಾಡಿಕೊಂಡು ನಾನು ಮನೆಯಿಂದ ಆಚೆಯನ್ನ ತಳ್ಳೋಕೆ ಹೋಗ್ತಾ ಇದ್ದಿದ್ದಲ್ಲ, ನಾನೆಂತಹ ವ್ಯಕ್ತಿ, ಪಶುವಿಗಿಂತಲೂ ಕಡಿಮೆ ಆದನಲ್ಲ ನಾನು. ಬಹಳ ಬಹಳ ನೋವನ್ನ ಪಟ್ಕೋತಾರಂತೆ. ತಕ್ಷಣವೇ ಬಾಗಿಲನ್ನ ಹಾಕಿ ಕಸ್ತೂರ್ಬಾ ಅವರನ್ನ ಒಳಗೆ ಕರು ಕ್ಷಮೆ ಯಾಚಿಸ್ತಾರೆ. ಕಸ್ತೂರ್ಬಾ ಅವರಿಗೂ ಸಹ ಆ ಒಂದು ತನ್ನ ಯಜಮಾನನಿಗೆ, ತನ್ನ ಗಂಡನಿಗೆ ಆ ದಲಿತ ಕಾರಕೂನ ಒಪ್ಪಿಗೆ ಅಂತ ಹೇಳಿದ ಮೇಲೆ ನಾನು ಯಾಕೆ ವಿರೋಧಿಸಬೇಕು ಅಂತ ಹೇಳಿ ಕಸ್ತೂರ್ಬಾ ಅವರು ಆತನ ಮೂತ್ರದ ಡಬ್ಬಿಯನ್ನು ಸಹ ತೊಳೆಯೋದಕ್ಕೆ ಒಪ್ಕೋತಾರಂತೆ. ಹಾಗಾಗಿ ಎಷ್ಟೇ ದೊಡ್ಡ ವ್ಯಕ್ತಿಗಳಾದರೂ ಸಹ ಅವರು ಸಾಮಾನ್ಯರು ಅನ್ನೋದನ್ನು ನಾವು ಮರೆಯಬಾರದು. ಸಾಮಾನ್ಯರ ಹಾಗೆ ವರ್ತಿಸುವ ಕ್ಷಣಗಳು ಬರುತ್ತೆ ಪ್ರತಿಯೊಬ್ಬರ ಬದುಕಲ್ಲೂ. ಆದರೆ ಅದನ್ನು ಅರ್ಥ ಮಾಡಿಕೊಂಡು ಮೀರೋದ್ರಲ್ಲೇ ಅವರು ಮಹಾನ್ ಮಹಾತ್ಮ ಆಗಲಿಕ್ಕೆ ಸಾಧ್ಯ.